ನಮಸ್ತೆ ವೀಕ್ಷಕರೇ, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ವಿನುತಾ ರಾಜೇಶ್. ಬನ್ನಿ, ಇವತ್ತು ಒಂದು ವಿಶೇಷವಾಗಿರುವಂತಹ ಈ ಒಂದು ಸರಳ ಪರಿಹಾರ ಅಥವಾ ಈ ಒಂದು ಬದಲಾವಣೆ ನಿಮ್ಮ ಮನೆಯಲ್ಲಿ ಮಾಡಿಕೊಂಡ್ರೆ ಎಷ್ಟೋ ಪ್ರಾಬ್ಲಮ್ಸನ್ನ ನೀವು ಸಾಲ್ವ್ ಮಾಡಬಹುದು. ಎಷ್ಟೋ ಪ್ರಾಬ್ಲಮ್ಸ್, ವಿಶೇಷವಾಗಿ ದುಡ್ಡಿನ ಸಮಸ್ಯೆ. ಸೊ ದುಡ್ಡಿನ ಸಮಸ್ಯೆ ಯಾರಿಗೆ ಬೇಡ ಹೇಳಿ? ದುಡ್ಡು ಎಲ್ರಿಗೂ ಅವಶ್ಯಕತೆ ಇದೆ. ಸಣ್ಣವರಿಂದ ಹಿಡಿದು ದೊಡ್ಡವ್ರವರೆಗೂ ದುಡ್ಡಿನ ಅವಶ್ಯಕತೆ ಇದೆ. ಎಷ್ಟೋ ಬಡತನದಲ್ಲಿರೋದ್ರಿಂದ ಹಿಡಿದು ಶ್ರೀಮಂತರಿಗೂ ಸಹ ದುಡ್ಡಿನ ಅವಶ್ಯಕತೆ ಇದೆ. ನಾವು ಅನ್ಕೊಳ್ಳಲ್ವಾ, ಅವ್ರ ಹತ್ರ ಎಷ್ಟೊಂದು ದುಡ್ಡಿದೆ ಆದರೂ ದುಡ್ಡು ಬೇಕು ಅಂತಿರ್ತಾರೆ. ಏನಕ್ಕೆ? ಏನಾದರೂ ಒಂದು ಅವರ ಒಂದು ಕೆಲಸ ಕಾರ್ಯಗಳು ನಡೀಲೇಬೇಕು. ಸಾಲದ ಸಮಸ್ಯೆ ಇರ್ಬೋದು, ಹೊಸ ಪ್ರಾಜೆಕ್ಟ್ಸ್ ಕೈ ಹಾಕಿರ್ಬೋದು, ಸ್ವಂತ ಮನೆ ಮಾಡ್ಬೇಕನ್ನುವಂಥದ್ದು ಇರ್ಬೋದು. ಪ್ರತಿಯೊಂದಕ್ಕೂ ಅಷ್ಟಕ್ಕೂ ಯಾಕೆ ನಮ್ಮ ಜೀವನವನ್ನು ನಡೆಸಲಿಕ್ಕೂ ದುಡ್ಡಿನ ಅವಶ್ಯಕತೆ ಇದ್ದೇ ಇದೆ ಅಲ್ವಾ? ಎಲ್ಲರಿಗೂ ಅವಶ್ಯಕತೆ ಇದೆ. ಬಟ್ ಇಲ್ಲಿ ಏನು ಸಮಸ್ಯೆ ಆಗ್ತಾ ಇರುತ್ತೆ, ನಮಗೆ ದುಡ್ಡು ಬರ್ತಾ ಇದೆ, ಮನೆಯಲ್ಲಿ ಚೆನ್ನಾಗಿ ಸಂಪಾದನೆ ಆಗ್ತಾ ಇದೆ, ಮಕ್ಕಳೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಅಥವಾ ನಿಮ್ಮ ಅಂಗಡಿಯಲ್ಲಿ ಒಳ್ಳೆ ವ್ಯಾಪಾರ ಆಗ್ತಿದೆ, ದುಡ್ಡು ಬರ್ತಾ ಇದೆ, ಆದರೆ ತಂದು ನಾನು ಮನೇಲಿ ಇಟ್ಟರೆ ಒಂದು ನಿಮಿಷ ಕೂಡ ಇರೋದಿಲ್ಲ ಮೇಡಮ್, ಇಮ್ಮಿಡಿಯೇಟಾಗಿ ದುಡ್ಡೆಲ್ಲ ಖಾಲಿ ಆಗುತ್ತೆ. ಅದು ಹೇಗೋ ಗೊತ್ತಿಲ್ಲ, ನಾವು ಅಂದ್ಕೊಂಡೇ ಇರಲ್ಲ, ಯಾವುದೋ ಒಂದು ಖರ್ಚು ಬರುತ್ತೆ, ಏನೋ ಒಂದು ಅನಾರೋಗ್ಯದ ಸಮಸ್ಯೆ ಇರ್ಬೋದು, ಅಥವಾ ಏನೋ ಮಕ್ಕಳು ಏನೋ ಒಂದು ಎಕ್ಸ್ಪೆನ್ಸಸ್ನ ತರ್ತಾರೆ, ಏನೋ ಒಂದು ಖರ್ಚನ್ನು ತರ್ತಾರೆ, ಮನೇಲಿ ಯಾಕೋ ದುಡ್ಡೇ ನಿಲ್ಲೋದಿಲ್ಲ. ಈ ಒಂದು ಪರಿಹಾರ, ಈ ಒಂದು ಸಮಸ್ಯೆನೂ ಅಥವಾ ಈ ರೀತಿಯಾದ ಒಂದು ವಸ್ತುವನ್ನು ನೀವು ಹೀಗೆ ಇಟ್ಟಿರಬಹುದು, ಹಾಗಾಗಿನೇ ನಿಮ್ಮ ಮನೇಲಿ ದುಡ್ಡು ನಿಲ್ತಾ ಇರೋದಿಲ್ಲ. ಹೌದು, ನಾನು ಮಾತಾಡ್ತಾರಂಥದ್ದು ನಿಮ್ಮ ಮನೇಲಿರುವಂತಹ ದುಡ್ಡನ್ನು ಇಡೋವಂತಹ ಒಂದು ವಿಶೇಷವಾಗಿರುವಂತಹ ಸ್ಥಾನ. ಯೂಶ್ವಲಿ ಹೆಂಗೆ ಅನ್ಕೊಳ್ತೀರಾ, ಬೀರುವಲ್ಲಿ ನೀವು ದುಡ್ಡು ಇಡ್ತೀರಾ, ಅಥವಾ ಹೆಣ್ಣು ಮಕ್ಕಳಾದರೆ ಏನೋ ಒಂದು ಬಾಕ್ಸಲ್ಲಿ, ಏನೋ ಒಂದು ಉಪ್ಪಿನ ಡಬ್ಬದಲ್ಲೋ ಅಥವಾ ಏನೋ ಒಂದು ಸಕ್ಕರೆ ಡಬ್ಬದಲ್ಲೋ ದುಡ್ಡನ್ನು ಇಡೋವಂಥದ್ದು. ನಾನು ಅದನ್ನು ಹೇಳ್ತಾನೆ ಇರ್ತೀನಿ, ಆ ರೀತಿ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ದುಡ್ಡನ್ನು ಆದಷ್ಟು ಒಂದು ಅದಕ್ಕೆ ಆದ ಒಂದು ಪ್ರತ್ಯೇಕವಾಗಿರೋದು. ಆಗಿನ ಕಾಲದಲ್ಲೆಲ್ಲ ಹೇಗಿಡ್ತಿದ್ರು, ಒಂದು ಅದಕ್ಕೆ ಅಂತ ಒಂದು ಟ್ರೆಷರ್ ಬಾಕ್ಸ್ ಇರ್ತಿದ್ರು, ಆ ಬಾಕ್ಸ್ನಲ್ಲೇ ಸಹ ದುಡ್ಡಿನ ಸಂಗ್ರಹವನ್ನು ಮಾಡ್ತಾಯಿದ್ರು. ಹಾಗಾಗಿ ಎಷ್ಟಾಗ್ತಿತ್ತು, ದುಡ್ಡಿದ್ದಷ್ಟು ಕೂಡ ಜಾಸ್ತಿ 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 ಆಗ್ತಾ ಇತ್ತು, ಇನ್ನಷ್ಟು ಇನ್ನಷ್ಟು ಕೂಡ ದುಡ್ಡನ್ನು ಶೇಖರಿಸ್ತಾ ಇದ್ರು, ಇಂಟು ಮಲ್ಟಿಪ್ಲೈ ಆಗ್ತಾ ಇತ್ತು ದುಡ್ಡು. ಕರೆಕ್ಟ್ ಅಲ್ವಾ? ದುಡ್ಡನ್ನು ಇಡುವಂತಹ ಸ್ಥಾನ ಇರಬಹುದು, ಅಥವಾ ಇಡುವಂತಹ ಬಾಕ್ಸಸ್ ಇರ್ಬೋದು, ಅಥವಾ ಇಡುವಂತಹ ಒಂದು ಪೊಸಿಷನ್ ಇರ್ಬೋದು, ಪ್ರತಿಯೊಂದು ಕೂಡ ನಿಮ್ಮ ಮನೆಯಲ್ಲಿ ವಾಸ್ತು ಪ್ರಕಾರವಾಗಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ನೀವು ರಾಂಗ್ ಪ್ಲೇಸಸಲ್ಲಿ ಇಟ್ಟಿರ್ತೀರ, ನಿಮ್ಮ ಮನೇಲಿ ಏನೂ ಸಮಸ್ಯೆ ಆಗಿರಲ್ಲ, ದುಡ್ಡು ಬರ್ತಿರುತ್ತೆ, ಬಟ್ ಯಾಕೆ ಒಂದು ನಿಮಿಷನೂ ಕೂಡ ನಿಲ್ಲಲ್ಲ, ಏನೋ ಒಂದು ಐದು ನಿಮಿಷಕ್ಕೆ ಖಾಲಿ ಆಗುತ್ತೆ, ಇಮ್ಮಿಡಿಯೇಟಾಗಿ ಖರ್ಚಾಗ್ಬಿಡುತ್ತೆ, ಯಾಕೆ ಆ ಥರ ಆಗುತ್ತೆ? ಎಷ್ಟೋ ಜನ ಈ ದಿಕ್ಕಲ್ಲಿಟ್ಟರೆ ತುಂಬ ಒಳ್ಳೆಯದು, ಈಶಾನ್ಯದಲ್ಲಿ ಇಟ್ಬಿಟ್ರೆ ವಾವ್ ತುಂಬ ಚೆನ್ನಾಗಾಗುತ್ತೆ, ದುಡ್ಡು ಹೆಚ್ಚಾಗಿ ತುಂಬುತ್ತೆ, ಹೆಚ್ಚಾಗಿ ತುಂಬುತ್ತಾ ಇರುತ್ತೆ, ಆದರೆ ಒಂದು ನಿಮಿಷ ಕೂಡ ನಿಲ್ಲೋದಿಲ್ಲ. ಯಾಕಂದರೆ ಈಶಾನ್ಯ ದಿಕ್ಕಲ್ಲಿ ಹೆಚ್ಚಾಗಿ ನಾವು ನೀರಿನ ಒಂದು ಸ್ಥಾನವನ್ನು ನಾವು ಹೆಚ್ಚಾಗಿ ಬಳಕೆ ಮಾಡ್ತೀವಿ. ಅಂದರೆ ನೀರನ್ನು ನೀವು ಇಟ್ಟಷ್ಟು ಅಬಂಡೆನ್ಸ್ ಜಾಸ್ತಿ ಆಗುತ್ತೆ, ಕರೆಕ್ಟ್ ಅಲ್ವಾ? ನಿಮ್ಮ ಮನೆಯಲ್ಲಿ ಈಶಾನ್ಯ ದಿಕ್ಕಲ್ಲಿ ಹೆಚ್ಚು ಹೆಚ್ಚು ಇಟ್ಟಷ್ಟು ಜಾಸ್ತಿ ಆಗುತ್ತೆ, ಹಾಗಾಗಿ ದುಡ್ಡು ಇಟ್ಬಿಟ್ರೆ ಚೆನ್ನಾಗಾಗುತ್ತೆ. ಆದರೆ ದುಡ್ಡು ನೀರಿನ ರೀತಿಯಲ್ಲಿ ಹರಿದು ಹೊಟ್ಟೋಗುತ್ತೆ. ನೋಡ್ತಾರೆ, ಅಬ್ಸರ್ವ್ ಮಾಡಿ, ನಿಮ್ಮ ಮನೆಯಲ್ಲಿ ನೀವು ಬೀರುವನ್ನು ಅಥವಾ ದುಡ್ಡನ್ನು ಇಡುವಂತಹ ಜಾಗ ಈಶಾನ್ಯ ದಿಕ್ಕಲ್ಲಿ ನಿಮ್ಗೆ ಗೊತ್ತೇ ಇರುತ್ತೆ. ಸರ್ವೇ ಸಾಮಾನ್ಯವಾಗಿ ಈಗಿನ ಕಾಲದಲ್ಲಂತೂ ಎಲ್ಲರೂ ವಾಸ್ತು ಪ್ರಕಾರವಾಗಿ ಮನೆಯನ್ನು ಕಟ್ಟೆ ಕಟ್ಟಿರ್ತೀರ. ವಾಸ್ತು ಪ್ರಕಾರವಾಗಿ ಇಡಬೇಕಾಗಿರುವಂತಹ ಈ ಚಿನ್ನದ ವಸ್ತುಗಳಿರ್ಬೋದು, ಬೆಳ್ಳಿಯ ವಸ್ತುಗಳಿರ್ಬೋದು, ಹಣ ಇರಬಹುದು, ಪ್ರತಿಯೊಂದು ಕೂಡ ತುಂಬಾ ವಿಶೇಷವಾಗಿ ಕೇಳಿಕೊಂಡು ಇಟ್ಟೇ ಇಟ್ಟಿರ್ತೀರ, ಅಥವಾ ನಮಗೆ ಗೊತ್ತಿಲ್ಲ ಮೇಡಮ್, ನಾವು ಹೆಂಗೋ ಇಟ್ಟಿದ್ದೀವಿ ಅನ್ನೋರಿಗೆ ಮಾತ್ರ ಈ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಕೇಳಿನೂ ಇಟ್ಟಿದ್ದೀವಿ ಮೇಡಮ್, ಆದರೂ ಕೂಡ ಸಮಸ್ಯೆ ಆಗ್ತಾ ಇದೆ, ಈ ರೀತಿಯೂ ಇಟ್ಟಿರಬಹುದು ನೀವು. ಈಶಾನ್ಯ ದಿಕ್ಕು ತುಂಬ ಚೆನ್ನಾಗಿದೆ, ತುಂಬ ಶ್ರೇಷ್ಠವಾಗಿರೋದು. ಹೌದು, ಖಂಡಿತ ತುಂಬ ಶ್ರೇಷ್ಠವಾಗಿರುವಂಥ ದಿಕ್ಕು, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಾರ್ತ್ ಈಸ್ಟ್ ಅಂತ ನಾವು ಕರಿತೀವಿ. ನಾರ್ತ್ ಈಸ್ಟ್ ಝೋನ್ ಈಶಾನ್ಯ ತುಂಬಾ ವಿಶೇಷವಾಗಿರುವಂಥದ್ದು. ಆದರೆ ಏನಾಗುತ್ತೆ, ನೀರಿನ ಒಂದು ಅಂಶ ಹೆಚ್ಚಾಗಿರೋದ್ರಿಂದ, ಅಂದರೆ ನೀರಿಗೋಸ್ಕರ ಅದು ಅಬಂಡೆನ್ಸ್ನ ಕ್ರಿಯೇಟ್ ಮಾಡುತ್ತೆ. ನೀರನ್ನು ನೀವು ಇಟ್ಟಾಗ ನಿಮ್ಮ ಮನೇಲಿರುವಂಥದ್ದು ಪ್ರತಿಯೊಂದು ಕೂಡ ಮಲ್ಟಿಪ್ಲೈ ಆಗುತ್ತೆ, ಅಬಂಡೆನ್ಸ್ ಆಗುತ್ತೆ, ಜಾಸ್ತಿ ಆಗುತ್ತೆ ಅಂತ. ಆದರೆ ದುಡ್ಡನ್ನು ನೀವು ಅಲ್ಲಿ ಇಟ್ಟಾಗ ಅಥವಾ ಬೀರುವನ್ನು ಅಲ್ಲಿ ಇಟ್ಟಾಗ ಏನಾಗುತ್ತೆ, ನೀರಿನ ರೀತಿಯಲ್ಲಿ ಅದು ಹರಿದು ಹೊಟ್ಟೋಗುತ್ತೆ, ಶೇಖರಣೆ ಆಗ್ತಿರುತ್ತೆ, ಹೆಚ್ಚೆಚ್ಚು ದುಡ್ಡೇನೋ ಬರುತ್ತೆ, ಆದರೆ ನೀವು ದುಡ್ಡನ್ನು ಸೇವ್ ಮಾಡೋಕ್ಕಾಗೋದಿಲ್ಲ, ಇಮ್ಮಿಡಿಯೇಟಾಗಿ ಹರಿದೋಗುತ್ತೆ. ಮತ್ತು ಎಲ್ಲಿಡಬೇಕು ಮೇಡಮ್? ತುಂಬ ಜನಗಳು ಮನೇಲಿ ಜಾಗ ಇಲ್ಲ ಅಂತೀರ, ಆಗ್ನೇಯದಲ್ಲಿ ಇಟ್ಟಿರ್ತೀರ, ಸುಟ್ಟು ಹೋಗುತ್ತೆ. ಅಂದರೆ ಎಷ್ಟೇ ನೀವು ಇಟ್ಟಷ್ಟು ಏನಾಗುತ್ತೆ, ದುಡ್ಡು ನಿಲ್ಲೋದಿಲ್ಲ, ಬರೋದು ತುಂಬಾ ಕಡಿಮೆ ಆಗುತ್ತೆ, ನಿಲ್ಲೋದು ಕಡಿಮೆ ಆಗುತ್ತೆ. ಜಾಗ ಇಲ್ಲ ಅಂತ ಮಾತ್ರ ಖಂಡಿತ ದುಡ್ಡಿನ ಒಂದು ವ್ಯವಸ್ಥೆಗಳನ್ನ ಮಾತ್ರ, ಯಾಕಂದರೆ ನಮ್ಮ ಜೀವನಕ್ಕೆ ಲಕ್ಷ್ಮಿಯನ್ನು ನಾವು ಎಷ್ಟು ಆರಾಧನೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ಕುಬೇರ, ಲಕ್ಷ್ಮಿ ಇವೆರಡೂ ಕೂಡ ನಮ್ಮ ಹಿಂದೂ ದೇವತೆಗಳು. ನಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತುಂಬಾ ಮಹತ್ವವಾಗಿರುವಂತಹ, ತುಂಬಾ ಪ್ರತ್ಯೇಕವಾಗಿರುವಂತಹ ಉನ್ನತವಾಗಿರೋ ಸ್ಥಾನವನ್ನು ಕೊಟ್ಟು ನಾವು ಪೂಜೆ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ವಿಶೇಷವಾಗಿ ಲಕ್ಷ್ಮೀ ದಿನಗಳು ಅಂದಾಗ ಶುಕ್ರವಾರ ದಿನ ಹೆಣ್ಮಕ್ಳನ್ನ ನೋಡ್ಬೋದು, ಎಷ್ಟು ಪೂಜೆ ಮಾಡ್ತಾರೆ, ತುಂಬ ಚೆನ್ನಾಗಿ ಧನಾಗಮನವಾಗಲಿ, ಮನೆಯಲ್ಲಿ ಹೆಚ್ಚೆಚ್ಚು ಅಬಂಡೆನ್ಸ್ ಆಗಲಿ, ದುಡ್ಡು ಹೆಚ್ಚೆಚ್ಚು ಬರಲಿ ಅಂತ ಹೇಳಿ ಎಷ್ಟು ಜನ ಮಾಡೋದಿಲ್ಲ. ಗಂಡು ಮಕ್ಕಳು ಸಹನೂ ಮಾಡ್ತೀರಾ ಅಲ್ವಾ? ನಿಮ್ಮ ಅಂಗಡಿಗಳಿರುತ್ತೆ ಅಥವಾ ಏನು ಬಿಸ್ನೆಸ್ ಸೆಂಟರ್ಸ್ ಇರುತ್ತೆ, ಅಲ್ಲೆಲ್ಲ ಮಾಡೋದಿಲ್ವಾ ನೀವು ಸಹ? ಖಂಡಿತ ಪ್ರತಿಯೊಬ್ಬರು ಮಾಡ್ತೀರಾ. ಬಟ್ ಈ ಒಂದು ಸಣ್ಣ ಸಣ್ಣ ತಪ್ಪು ಮಾಡಿದಾಗ ಏನಾಗುತ್ತೆ, ಆ ಮಹಾಲಕ್ಷ್ಮಿನೂ ನಿಮ್ಮ ಮನೆಯಲ್ಲಿ ಬಂದು ಸ್ಥಿರವಾಗಿ ನಿಲ್ಲಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೌದು, ನಾವು ಬರೀ welcome ಮಾಡಿದ್ರೆ ಸಾಲದು ಅಲ್ವಾ? ಬಾಮ್ಮ ನೀನು ಮನೆಗೆ ಅಂತ ಕರೆದ್ರೆ ಮಾತ್ರ ಸಾಲದು, ಆಕೆ ನಿಲ್ಲಲಿಕ್ಕೆ, ಸ್ಥಿರವಾಗಿರಲಿಕ್ಕೆ ಆಕೆಗೆ ಒಂದು ಒಳ್ಳೆ ಪೊಸಿಷನ್ನ ನಾವು ಕಲ್ಪಿಸ್ಬೇಕು. ಯಾವುದು ಆ ಒಳ್ಳೆ ಪೊಸಿಷನ್ನು? ಮೂರನೇದು ಮಾತಾಡೋಣ ಬನ್ನಿ. ಎಷ್ಟು ಜನ ಹೇಳ್ತಾರೆ ವಾಯುವ್ಯದಲ್ಲಿ, ಇದನ್ನು ಕೂಡ ಅಷ್ಟೇ ತುಂಬ ಜನ ಗೊತ್ತಿರುತ್ತೆ, ವಾಯುವ್ಯ ದಿಕ್ಕು ನಾರ್ತ್ ವೆಸ್ಟಲ್ಲಿ ಸಹ ಇರೋದು ಒಳ್ಳೇದಲ್ಲ. ಬಟ್ ಏನು ಮಾಡೋದು ಮೇಡಮ್, ಜಾಗ ಇಲ್ಲ ಮನೆಯಲ್ಲಿ, ಸಹ ಹಾಗಾಗಿ ನಾವು ಅಲ್ಲಿ ಇಟ್ಬಿಟ್ಟಿದ್ದೀವಿ. ಅಲ್ಲೂ ಇಟ್ಟಾಗಲೂ ಅಷ್ಟೇ ದುಡ್ಡು ನಿಲ್ಲೋದಿಲ್ಲ, ವಾಯು ಏರ್ ಏರ್ ಎಲಿಮೆಂಟ್ ಜಾಸ್ತಿ ಇರುತ್ತೆ, ಸೊ ಕರ್ಗೆ ಹೋಗುತ್ತೆ. ನೀವು ನೋಡೋಷ್ಟ್ರಲ್ಲಿ ನೋಡೋಷ್ಟ್ರಲ್ಲಿ ಏನಾಗ್ತಾ ಇರುತ್ತೆ, ಕರ್ಗೋಗುತ್ತೆ. ಎಷ್ಟೋ ಜನಗಳಲ್ಲಿ ವಾಯುವ್ಯದಲ್ಲಿಟ್ಟಾಗ ಚಿನ್ನನೂ ಸಹ ಮನೇಲಿ ನಿಲ್ಲೋದಿಲ್ಲ, ಇಮಿಡಿಯೇಟಾಗಿ ಅದು ಗೋಲ್ಡ್ ಸೆಂಟರ್ಸ್ಗೆ ಹೋಗುತ್ತೆ. ಗೊತ್ತಲ್ವಾ, ಗೋಲ್ಡ್ ಸೆಂಟರ್ಸ್ ಅಂದರೆ ಮಣಪ್ಪುರಂ ಇರಬಹುದು, ಮುತ್ತೂಟ್ ಫೈನಾನ್ಸ್ ಇರ್ಬೋದು, ಈ ರೀತಿ ಗೋಲ್ಡ್ ಝೋನ್ಸ್ಗೆ ಅದು ಅಲ್ಲಿಗೆ ಹೊಟ್ಟೋಗುತ್ತೆ. ನೀವು ಎಷ್ಟೇ ಬಿಡಿಸಿ ಬಿಡಿಸಿ ತಂದಿಟ್ರು ಮತ್ತೆ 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 ಅದೇನಾಗುತ್ತೆ, ಹೋಗ್ತಾನೆ ಇರುತ್ತೆ, ನಿಲ್ಲಿಕ್ಕಾಗೋದಿಲ್ಲ. ಅಂದರೆ ಅದು ಕರ್ಗೋಗೋಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಚೇಂಜ್ ಮಾಡಿ, ಇಮ್ಮಿಡಿಯೇಟಾಗಿ ಚೇಂಜ್ ಮಾಡಿ. ನಿಮ್ಮ ಮನೇಲಿ ಸ್ವಲ್ಪ ಆ ಕಡೆ ಈ ಕಡೆ ವ್ಯತ್ಯಾಸ ಆದ್ರೂ ಪರವಾಗಿಲ್ಲ, ಬಟ್ ಈ ಒಂದು ಸರಳವಾಗಿರುವಂಥದ್ದನ್ನು ನೀವು ಪ್ರಯತ್ನ ಮಾಡಿ, ದುಡ್ಡನ್ನು ನೀವು ಹೆಚ್ಚೆಚ್ಚಾಗಿ ಆ ಮಹಾಲಕ್ಷ್ಮಿಯನ್ನು ಸ್ಥಿರತೆಯನ್ನು ನೀವು ಮನೇಲಿ ನೀವು ತರಬಹುದು. ಸೊ ನಾಲ್ಕನೇದು ವಿಶೇಷವಾಗಿರೋ ಸ್ಥಾನ, ಹೌದು ನೀವೆಲ್ಲ ಗೆಸ್ ಮಾಡ್ತಿರೋ ರೀತಿಯಲ್ಲಿ ಸೌತ್ ವೆಸ್ಟ್ ಝೋನ್, ಕುಬೇರ ಮೂಲೆ ಅಂತ ಕರಿತೀವಿ, ನೈಋತ್ಯ. ಹೌದು, ತುಂಬ ಜನಕ್ಕೆ ಗೊತ್ತಿರುತ್ತೆ, ಅಲ್ಲಿಟ್ಟರೆ ತುಂಬ ಒಳ್ಳೆಯದು. ಬಟ್ ಅಲ್ಲಿ ಸಣ್ಣ ತಪ್ಪು ಮಾಡ್ತೀರಾ, ಏನಾಗುತ್ತೆ, ನೀವು ವೆಸ್ಟ್ ವಾಲಲ್ಲಿ ಇಡೋದಕ್ಕಿಂತ ನೀವು ಸೌತ್ ವಾಲ್ ಅಂದರೆ ಸೌತ್ ವೆಸ್ಟ್ ಝೋನಲ್ಲಿ ಸೌತ್ ವಾಲ್ ದಕ್ಷಿಣದ ಒಂದು ಭಾಗದಲ್ಲಿರುವಂತಹ ಗೋಡೆ ಮುಂದೆ ನೀವು ಬೀರುವನ್ನು ಇಟ್ಟಾಗ, ನಿಮ್ಮ ಒಂದು ಅಲ್ಮಾರನ್ನ ಇಟ್ಟಾಗ ನೀವು ಅದರಲ್ಲಿ ನೀವು ಯಾವಾಗ ಚಿನ್ನ ಬೆಳ್ಳಿ ಇರ್ಬೋದು, ದುಡ್ಡನ್ನು ನೀವು ಸಂಗ್ರಹ ಮಾಡ್ತೀರಾ. ಎಷ್ಟೋ ಜನ ಇದು ಸೌತ್ ವೆಸ್ಟ್ ಅಂತ ಹೇಳಿಟ್ಟಿರ್ತೀರ, ಬಟ್ ಝೋನ್ ಪ್ರಕಾರ, ಆ್ಯಂಗಲ್ ಪ್ರಕಾರ ಮತ್ತು ಡೈರೆಕ್ಷನ್ ಪ್ರಕಾರ ಕರೆಕ್ಟಾಗಿರೋದಿಲ್ಲ. ಅದನ್ನು ಅಬ್ಸರ್ವ್ ಮಾಡಿ. ತುಂಬ ಜನ ಈಗೆಲ್ಲ ನೀವು ವಾಸ್ತುವನ್ನು ಚೆಕ್ ಮಾಡಿದ್ರೆ ಇಮ್ಮಿಡಿಯೇಟಾಗಿ ಹೇಳ್ಬಿಡ್ತಾರೆ, ಈ ಡೈರೆಕ್ಷನು ಈ ಈ ಒಂದು ಜಾಗಕ್ಕೆ ಬರುತ್ತೆ, ನೀವು ಸೌತ್ ವೆಸ್ಟ್ ಅಂದ್ಕೊಂಡಿದ್ದೀರಾ ಬಟ್ ಸ್ಟಿಲ್ ಅದು ಸೌತ್ ಕಡೆಗೆ ಬರ್ತಾ ಇದೆ ಅಥವಾ ನಾರ್ತ್ ವೆಸ್ಟ್ ಕಡೆಗೆ ಬರ್ತಾ ಇದೆ ಅಂತ ಹೇಳ್ತಾರೆ. ಆದರೆ ನೀವು ನಿಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಏನಿದೆ, ಓ ಇದು ಸೌತ್ ವೆಸ್ಟು, ಇದು ಕುಬೇರ ಮೂಲೆ, ಓ ಇದು ನೈಋತ್ಯ, ಓ ಇದು ಈಶಾನ್ಯ ಅಂತ ಹೇಳಿ ನೀವು ನೀವು ಕ್ಯಾಲ್ಕುಲೇಟ್ ಮಾಡಿರ್ತೀರಾ. ಬಟ್ ಕಾಂಪಾಸ್ನ ಇಟ್ಟು ನೋಡಿ, ಕರೆಕ್ಟ್ ಝೋನ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ಎಷ್ಟೋ ಸಲ ನಿಮ್ಮ ರೋಡು ಸ್ಟ್ರೇಟ್ ಇರೋದಿಲ್ಲ, ಕ್ರಾಸ್ ಇರುತ್ತೆ, ಹಾರಿಜಾಂಟಲ್ ಇರುತ್ತೆ, ಒಂದು ರೀತಿಯಲ್ಲಿ ಸ್ಲ್ಯಾಂಟ್ ಆಗಿರುತ್ತೆ. ಅವಾಗೆಲ್ಲ ಏನಾಗುತ್ತೆ, ನಿಮ್ಮ ಝೋನ್ಸ್ ಡೈರೆಕ್ಷನ್ಸು ಅದು ನಾರ್ತ್ ಫೇಸಿಂಗ್ ಇದ್ರೂ ಕೂಡ ನಾರ್ತ್ ಇರೋದಿಲ್ಲ, ಎಷ್ಟೋ ಸಲ ಟಿಲ್ಟ್ ಆಗಿರುತ್ತೆ, ಚೇಂಜ್ ಆಗಿರುತ್ತೆ. ಸೊ ಅದು ಚೇಂಜ್ ಆಯಿತು ಅಂದರೆ ನಿಮ್ಮ ಮನೆ ಎಲ್ಲ ಪೊಸಿಷನು ಚೇಂಜ್ ಆಗುತ್ತಲ್ವಾ. ಸೊ ಅವಾಗ ಏನಾಗುತ್ತೆ, ಎಷ್ಟೋ ಜನ ಈ ದಿಕ್ಕಲ್ಲಿ ಇಟ್ಟಿದ್ದೀವಿ ಅಂತ ಅಂದ್ಕೊಂಡ್ರು ಸಹ ಆ ದಿಕ್ಕಲ್ಲಿ ಅದು ಇರೋದಿಲ್ಲ. ಸೊ ಸೌತ್ ವೆಸ್ಟ್ ಝೋನಲ್ಲಿ, ಅದರಲ್ಲೂ ಸೌತ್ ವಾಲಲ್ಲಿ ನಿಮ್ಮ ಬೀರು ಓಪನ್ ಆದಾಗ ಏನು ನೋಡುತ್ತೆ, ನಾರ್ತ್ ನೋಡುತ್ತೆ. ಸೊ ನಾರ್ತ್ ನೋಡಿದಾಗ north is a zone of opportunities, correct ಅಲ್ವಾ? ಹೆಚ್ಚೆಚ್ಚು ಆಪರ್ಚುನಿಟೀಸ್, ಅವಕಾಶಗಳು, ಹೆಚ್ಚೆಚ್ಚು ಸಂಗ್ರಹಗಳು ನಿಮಗೆ ಬರೋಂತಹ ಝೋನ್ ಅದು, ನಿಲ್ಲೋಂತಹ ಝೋನ್ ಅಲ್ಲ. ಅಲ್ಲಿ ನಿಮಗೆ ತುಂಬ ಕನ್ಫ್ಯೂಷನ್, ಮತ್ತು ತುಂಬ ಜನ ನಿಮ್ಗೆ ಅಲ್ಲಿ ಇದು ಕ್ರಿಯೇಟ್ ಮಾಡ್ತಾರೆ, ಏನು ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾರೆ, ನಿಮ್ಮ ಒಂದು ಮೈಂಡಲ್ಲಿರುವಂತಹ ಸೆಟ್ಟಿಂಗ್ಸ್ನೇ ಚೇಂಜ್ ಮಾಡಿಬಿಡ್ತಾರೆ. ಸೊ ನಾರ್ತಲ್ಲಿ ಇಡಿ ತುಂಬ ಒಳ್ಳೆಯದು, ನಾರ್ತಲ್ಲಿ ಇಡಿ, ಬಟ್ ನೋಡುವಂತಹ ಝೋನ್ ಏನಾಗುತ್ತೆ, ದಕ್ಷಿಣವನ್ನು ನೋಡುತ್ತೆ. ದಕ್ಷಿಣವನ್ನು ನೋಡಿದಾಗ ದಕ್ಷಿಣ ಹೇಗೆ ಶನೇಶ್ವರನ ಒಂದು ಆಗಮನದ ಝೋನ್ ಅಲ್ವಾ. ಶನೇಶ್ವರ ಕರ್ಮಗಳನ್ನ ತರ್ತಾನೆ ಹೊರತು ನಿಮಗೆ ಅದರ ಲಾಭಗಳನ್ನ ಕೊಡೋದಿಲ್ಲ. ಸೊ ಹಾಗಾಗಿ ಸೌತಲ್ಲಿಡಿ, ಸೌತ್ ಝೋನಲ್ಲಿ ಅಂದರೆ ಆ ಒಂದು ದಕ್ಷಿಣದ ಒಂದು ಗೋಡೆಯ ಮುಂದೆ ಇಟ್ಟಾಗ ಅದು ಉತ್ತರವನ್ನು ನೋಡ್ತಾ ಬಾಗಿಲು ತೆರೆಯುತ್ತೆ. ಉತ್ತರವನ್ನು ನೋಡಿದಾಗ ನಿಮಗೆ ನೀವಿಟ್ಟಿರುವಂತಹ ಚಿನ್ನ ಬೆಳ್ಳಿ ಎಲ್ಲನೂ ಕೂಡ ಡಬಲ್ ಆಗುತ್ತೆ, ಮಲ್ಟಿಪ್ಲೈ ಆಗುತ್ತೆ. ಈ ಸರಳ ಬದಲಾವಣೆ ನಿಮ್ಮ ಮನೆಯಲ್ಲಿ ಹೆಚ್ಚೆಚ್ಚಾಗಿ ಆ ಲಕ್ಷ್ಮೀದೇವಿ ಸ್ಥಿರತೆಯನ್ನು ಉಂಟು ಮಾಡಲಿ. ಆ ಲಕ್ಷ್ಮೀದೇವಿಯು ಸದಾ ಕುಬೇರನ ಜೊತೆಗೆ ನಿಮ್ಮ ಮನೆಯಲ್ಲಿ ನೆಲೆಸಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಕಾರ್ಯಕ್ರಮ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.